Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಾ ಇರ್ಬೋದು, ಹೊರಗಡೆ ಊಟಕ್ಕೆ ಹೋಗೋಣ ಅಂತೇಳಿ ರೆಡಿಯಾಗಿದ್ವಿ. ಸೊ ನಾನು ಬೇಜಾರಲ್ಲಿದ್ನಲ್ಲ, ಸೊ ನನ್ನ ಮಗಳು ಈ ಥರ ವೀಡಿಯೋ ಮಾಡಿರೋದು. ಹೊರಗಡೆ ಊಟಕ್ಕೆ ಹೋಗೋಣ ಅಂತೇಳಿ ನನ್ನ ಹಸ್ಬೆಂಡ್ ಹೇಳಿದರು. ಯಾವಾಗಲೂ ಮನೇಲಿ ಮಾಡಿ ಮಾಡಿ ಬೇಜಾರಂತ ಅಂತ ಅಂತ ಇದ್ದೆ, ಅದಕ್ಕೆ ಹೊರಗಡೆ ಊಟಕ್ಕೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಮಕ್ಕಳಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮನೇಲೇ ಮಾಡ್ತೀನಿ, ತಿಂದ್ಕೊಂಡು ಆಮೇಲೆ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ಊಟಕ್ಕೆ ಹೊರಗಡೆ ಹೋಗೋಣ ಅಂತ ಹಸ್ಬೆಂಡ್ ಹೇಳಿದರು. ಸೊ ಮಗ ತಿಂಡಿ ತಿಂದಾದಮೇಲೆ ಚೆನ್ನಾಗಿ ನಿದ್ದೆ ಮಾಡಿದೆ. ನಿದ್ದೆ ಮಾಡಿದಾದಮೇಲೆ ಹೊರಗಡೆ ಊಟಕ್ಕೆ ಹೋಗೋಣ, ಮದ್ ರೆಡಿ ಆಗು ಅಂತ ಹೇಳಿದ್ರೆ, ಇಲ್ಲ ಸೆಟ್ ನಾವು ಆ್ಯಕ್ಚುಲಿ ಸ್ಯಾಟರ್ಡೆ, ಲಾಸ್ಟ್ ಸ್ಯಾಟರ್ಡೆ ಎಲ್ಲ, ಅದ್ರ ಹಿಂದಿಂದು ಸ್ಯಾಟರ್ಡೆ ಸ್ಯಾಟರ್ಡೆ ಅವನಿಗೆ ಈವ್ನಿಂಗ್ ಟ್ಯೂಷನ್ ಇರುತ್ತೆ, ಹಾಗಾಗಿ ಎಕ್ಸಾಮ್ ಬೇರೆ ಇರುತ್ತೆ. ಸೊ ನಾನು ಓದ್ಕೋಬೇಕು, ನಾನು ಎಲ್ಲಿಗೂ ಬರಲ್ಲ ಅಂತ ಹೇಳ್ತಾ ಇದ್ದೆ. ಒಂದು ರೀತಿ ಇವ್ರಿಗೆ ಮನೆಯಲ್ಲೇ ಮಾಡ ಮಾಡಿ ಮಾಡಾಕ್ತಾನೇ ಇರ್ಬೇಕು ನಾನು. ಸೊ ನನಗೂ ಮಾಡಿ ಮಾಡಿ ಬೇಜಾರಂತ ಅನಿಸ್ತದೆ. ಸ್ವಲ್ಪ ಚೇಂಜ್ ಚೇಂಜ್ ಇದ್ದರೆ ನಮಗೂ ಕೂಡ ಅಡುಗೆ ಮಾಡೋಕ್ಕೆ ಮೂಡ್ ಬರುತ್ತೆ ಅಂತ ನಾನು ಅಂದ್ಕೊತಾ ಇರ್ತೀನಿ. ಮಕ್ಕಳು ಒಂಥರ ಹೋಮ್ ಸಿಕ್ ಆಗೋಗ್ಬಿಟ್ಟಿದ್ದಾರೆ, ಮನೆಯಿಂದ ಆಚೆ ಬರೋದೇ ಇಲ್ಲ, ಮನೆ ಊಟನೇ ಬೇಕು ಅಂತೆಲ್ಲ ಇದು ಮಾಡ್ತಾಯಿದ್ರು. ಸರಿ, ನಮ್ಮ ಮಗ ಬರಲ್ಲ ಅಂತ ಹೇಳ್ದ. ಅದಕ್ಕೆ ನಮ್ಮ ಮೂರೇ ಜನ ನಾವು ಗಾಂಧಿ ಬಜಾರ್ಗೆ ಹೆಂಗೆ, ಮಗ ಬರಲಿಲ್ಲ ಅಂದರೆ ನಾನು ನನ್ನ ಮಗಳು ಹಸ್ಬೆಂಡ್ ಹೇಗೆ ಹೋಗೋದು ಅಂಥೇಳಿ ಇಲ್ಲೇ ನಮ್ಮ ಮನೆ ಹತ್ರನೇ ಇರೋಂಥ ಹೋಟೆಲ್ಗೆ ನಾವು ಹೋಗಿ ಇಲ್ಲೇ ಊಟ ಮಾಡ್ಕೊಂಬಂದ್ವಿ. ಇನ್ನು ಸಂಡೇ ನಾನು ವೀಡಿಯೋ ಏನೂ ಮಾಡೋಕ್ಕೋಗಿಲ್ಲ. ಸಂಡೇ ನಾನ್ ವೆಜ್ ಕೂಡ ಏನೂ ಮಾಡಿರಲಿಲ್ಲ. ಸೊ ನಾ ಮಂಡೇ ವೀಡಿಯೋನ ಶುರು ಮಾಡಿದೆ. ಮಂಡೇ ಸ್ವಲ್ಪ ಕಾರ್ ಪಾರ್ಕಿಂಗು ಒಂದಿನ ಇಟ್ಕೊತೀನಿ, ಬುಧವಾರ ಮತ್ತು ಬಾತ್ರೂಮ್ ವಾಶ್ ಮಾಡ್ಕೊಳ್ಳೋದು ಈ ಥರ ಇಟ್ಕೊತೀನಿ. ಒಂದೊಂದು ದಿನ ಎಲ್ಲನೂ ಒಂದೇ ಸಲ ಮನ್ಸು ಮಾಡಿದ್ರೆ, ಮನಸಿದ್ದರೆ ಮಾರ್ಗ ಅಂತ ಹಿಂದಿನಿಂದನೂ ಬಂದಿದೆಯಲ್ಲ, ನಾವು ಮನ್ಸು ಮಾಡಿದ್ರೆ ಅದೆಷ್ಟು ಕೆಲಸ ಬೇಕಾದ್ರೂ ಮಾಡ್ಬೋದು. ಒಂದು ಸ್ವಲ್ಪ ನನಗೆ ಕೆಲಸದಲ್ಲಿ, ಮನೆ ಕೆಲಸಗಳಲ್ಲಿ ಅಡುಗೆ ಮಾಡೋದಂದರೆ ಸ್ವಲ್ಪ ಬೇಜಾರು ಅಂತ ಅನಿಸುತ್ತೆ. ಮೂರೊತ್ತು ನಿಂತ್ಕೊಂಡು ಅಡುಗೆ ಮಾಡಬೇಕಂದ್ರೆ ಒಂಥರ ಬೇಜಾರು ಅನಿಸುತ್ತೆ. ಇದೊಂದು ಬಿಟ್ಟರೆ ನಾನು ಇಡೀ ಮನೆ ಯಾವಾಗಲೂ ಕ್ಲೀನ್ ಮಾಡ್ಕೊಂಡಿರು ಅಂದ್ರೆ ಆರಾಮಾಗಿ ಮಾಡ್ಕೊಂಡ್ಬಿಡ್ತೀನಿ. ಅಡುಗೆ ವಿಚಾರ ಸ್ವಲ್ಪ ಬೇಜಾರಂತ ಅನಿಸುತ್ತೆ. ಇನ್ನು ಮನ್ಸು ಮಾಡಿದ್ರೆ ಎಲ್ಲನೂ ಅಲ್ಲ, ಅಡುಗೆ ಮಾಡೋಕ್ಕೆ ಕೂಡ ಖುಷಿನೇ. ಒಂದು ಒಂದು ಹೊತ್ತು ಮಿಸ್ ಆದರೆ ಮತ್ತೆ ಸಂಜೆ ಮಾಡೋದಕ್ಕೆ ಮೂಡ್ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಟೈಮ್ ನನಗೆ ಅಡುಗೆ ಮಾಡೋದಂದರೆ ಅಷ್ಟು ಇಷ್ಟ ಆಗಲ್ಲ. ಕೆಲಸ ಬೇಕಾದ್ರೆ ನಾನು ಮನೆ ಕ್ಲೀನಿಂಗ್ ಅಂತ ಇದ್ದರೆ ಏನಾದ್ರು ಮಾಡ್ಕೊಳ್ಳೋಕೆ ಖುಷಿ ಪಡ್ತೀನಿ.
ಸೊ ಇನ್ನು ಇದೆಲ್ಲ ಕ್ಲೀನ್ ಮಾಡಿ ನಾಲ್ಕು ಬಾತ್ರೂಮ್ನ ವಾಶ್ ಮಾಡಿ ಮತ್ತೆ ತಲೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಅದೆಲ್ಲ ಆದಮೇಲೆ ಮತ್ತೆ ಗ್ರಾಸರಿ ಕೂಡ ತೊಗೊಂಬರಕ್ಕೆ ಹೋದೆ. ಸೊ ಇದೆಲ್ಲ ನಾವು ಮನ್ಸು ಮಾಡಿದ್ರೆ ಎಷ್ಟು ಕೆಲಸ ಬೇಕಾದ್ರೂ ಮಾಡ್ಬೋದು. ಅದರಲ್ಲೂ ನಮ್ಮ ಸಂಸಾರ, ನಮ್ಮ ಗಂಡ ಮಕ್ಕಳು ಚೆನ್ನಾಗಿರ್ಬೇಕಂದ್ರೆ ನಾವು ಕಷ್ಟಪಡಬೇಕು. ಮತ್ತು ಹಸ್ಬೆಂಡು ಕೂಡ ಹೊರ್ಗಡೆ ಆಫೀಸ್ ಕೆಲ್ಸಕ್ಕಂತ ಹೋಗಿರ್ತಾರೆ. ನಾವು ಸುಮ್ಮನೆ ಕೂತ್ಕೊಂಡ್ರೆ ಒಂಥರ ಏನೋ ಒಂಥರ ಕೊರಿತಾ ಇರುತ್ತೆ, ಅಯ್ಯೋ ನಾನೇನು ಮಾಡಿದೆ, ಮನೇಲಿ ಸುಮ್ಮನೆ ಕೂತಿದ್ದೀನಲ್ಲ, ಅವ್ರು ದುಡ್ಕೊಂಬರಕ್ಕೆ ಹೋಗ್ತಾರೆ, ನಾವು ನೋಡು ಎಷ್ಟು ಟೈಮ್ ವೇಸ್ಟ್ ಮಾಡ್ತೀವಿ ಅನ್ನೋ ಥರ ಆಗೋಗ್ಬಿಡುತ್ತೆ ನನಗೊಂದಿನ ಮನೆಯಲ್ಲಿ ಸುಮ್ಮನೆ ಕೆಲಸ ಮಾಡದೆ ಕೂತ್ಕೊಂಡ್ರೆ. ಸೊ ಏನಾದರೂ ಹಿಂಗೆ ಕೆಲಸ ಮಾಡ್ತಿದ್ರೆ ನನಗೂ ಕೂಡ ಸ್ಯಾಟಿಸ್ಫೈ ಇರುತ್ತೆ, ಏ ಏನೋ ಕೆಲಸ ನಮ್ಮ ಮನೇಲಿ ನಾನು ಮಾಡಿಕೊಂಡೆ ಅನ್ನೋದು ನನಗೆ ಸ್ಯಾಟಿಸ್ಫೈ ಇರುತ್ತೆ. ಇನ್ನು ಇಲ್ಲಿ ಕೆಳಗಡೆ ಪೇಂಟ್ ಕೂಡ ಮಾಡ್ತಾಯಿದ್ದಾರೆ ಮನೇಲಿ. ಸೊ ಬಾಡಿಗೆ ಇದ್ ಇದ್ರಲ್ಲ ಅವರು ಪೇಂಟ್ ಮಾಡಿಸ್ತಾಯಿದ್ರು. ಸೊ ಅವರು ಸ್ವಲ್ಪ ನಾಯಿ ಬಿಡ್ತಾಯಿಲ್ಲ ಒಳಗಡೆ ಬರೋದಕ್ಕೂ ಹೋಗೋದಕ್ಕೂ, ಹಾಗಾಗಿ ಅವರು ಸಹ ಇದನ್ನ ಮಾಡಿಕೊಂಡು ನಾನು ಮನೆ ಕೆಲಸನ ಮಾಡ್ಕೊತಾ ಇದ್ದೆ. ಇನ್ನು ನೆಕ್ಸ್ಟು ಬರೋವಂಥವ್ರು ಅವು ಅವ್ರು ಬಂದರೆ ನಾನು ಇಲ್ಲಿ ಕ್ಲೀನ್ ಮಾಡಬೇಕೋ ಏನು ಅಂತಲೇ ಅರ್ಥ ಆಗ್ತಾಯಿಲ್ಲ. ಏಕೆಂದರೆ ನಮ್ಮನೆ ಕೆಲಸ ನಾವು ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮ ಅವಮಾನ ಇಲ್ಲ. ಬಟ್ ಅವ್ರು ಏನು ಅಂದ್ಕೊತಾರೆ, ಏನು ಇವರು ಇವರೇ ಕೆಲಸ ಮಾಡ್ತಾರೆ ಅಂತ ಅಂತಾರೇನೋ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ನಾನು ಅವ್ರಿಗೆ ತಿಳಿಸೋದಕ್ಕೆ ಟ್ರೈ ಮಾಡ್ತೀನಿ. ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ತಾರೆ ಅಷ್ಟೇ. ಸೊ ಹೊಸ್ದಾಗೇನೋ ಮದುವೆ ಆಗಿದ್ದಾರೆ. ಅದರಲ್ಲೂ ನನ್ನ ಡ್ರೀಮ್ ಅಲ್ಲ ಹೊರ್ಗಡೆ ಗೇಟ್ಗೆ ನೀರು ಹಾಕೋದು, ರಂಗೋಲಿ ಹಾಕೋದು, ಇದನ್ನು ಅಂತೂ ನಿಜ ನಿಜವಾಗ್ಲೂ ಮಿಸ್ ಮಾಡ್ಕೊತೀನಿ ಅಂತ ಅನಿಸುತ್ತೆ. ಇವಾಗ ಅನಿಸ್ತದೆ ನಾನು ರೆಂಟ್ಗೆ ಮಾಡಿಸ್ಕೋಬಾರ್ದಾಗಿತ್ತು, ನಾವೇ ಇರಬೇಕಾಗಿತ್ತು ಅಂತ. ಸೊ ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟು ಫ್ಯೂಚರಲ್ಲಿ ಒಂದು ರೀತಿ ಇದು ನಮಗೆ ಏನಾಗುತ್ತೆ ಅಂದರೆ, ಈ ಮನೆ ಯಾವುದನ್ನು ನಾವು ಮಕ್ಕಳನ್ನ ನಂಬಿಕೊಂಡು ಆ ಮಕ್ಕಳ ಮೇಲೆ ಡಿಪೆಂಡ್ ಆಗಬಾರ್ದು ಮನೆ ವಿಚಾರ ಬಂದಾಗ. ಸೊ ನಾವು ನಮ್ಮ ಸಂಪಾದನೆ ನಮ್ಮ ಅಂದರೆ ಇವಾಗ ಈ ಕೆಳಗಡೆ ಮನೆ ನಾನು ಇವಾಗ ರೆಂಟ್ದು ಎಲ್ಲ ನನಗೆ ಕೊಡ್ತಾರೆ ಮನೆ ಖರ್ಚಿಗೆ ಅಂತ ಹಸ್ಬೆಂಡು. ಸೊ ಇದು ಒಂದು ರೀತಿ ನಮ್ಮ ರಿಟೈರ್ಮೆಂಟ್ ಲೈಫ್ಗೆ ನನ್ನ ಖರ್ಚಿಗೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಒಂದಿದ್ದರೆ ಈ ಥರ ಮಕ್ಳ ಮೇಲೆ ನಾವು ಡಿಪೆಂಡ್ ಆಗೋದು, ನಾವು ಎಷ್ಟೇ ಓದಿಸಿರ್ಬೋದು ಮಕ್ಕಳನ್ನ, ಆದರೆ ಅವ್ರ ಮದುವೆ ಅಂತ ಆದಮೇಲೆ ಅವ್ರಿಗೂ ಮಕ್ಕಳು ಹೆಂಡ್ತಿ ಎಲ್ಲ ಬಂದಾಗ ನಾವು ಪ್ರತಿಯೊಂದಕ್ಕೂ ಅದಕ್ಕೆ ಕೊಡು ಇದಕ್ಕೆ ಕೊಡು ಅಂತ ಡಿಪೆಂಡ್ ಆದರೆ ಸ್ವಲ್ಪ ಮನೇಲಿ ಬಿ ಏನು ಚೆನ್ನಾಗಿರಲ್ಲ, ಭಿನ್ನಾಭಿಪ್ರಾಯಗಳು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ರಿಟೈರ್ಮೆಂಟ್ ಲೈಫ್ ಸಂಪಾದನೆ ಡಿ ಡಿಪ್ ಯಾರ ಮೇಲೂ ಡಿಪೆಂಡ್ ಆಗದೆ ಇವಾಗಲೇ ನಾವು ಏನಾದರೂ ಒಂದು ಎಲ್ ಐ ಸಿ ಮಾಡಿಸ್ಕೊಳ್ಳೋದು, ಮುಂದಕ್ಕೆ ನಮಗೆ ಬೇಕಾದಷ್ಟು ಮನಿನ ಇವಾಗಲೇ ನಾವು ಸೇವ್ ಮಾಡಿಕೊಂಡು ನಮ್ಮ ನಮ್ಮ ರಿಟೈರ್ಮೆಂಟ್ ಲೈಫ್ ಖರ್ಚಿಗೆ ನಾವೇ ನೋಡ್ಕೊಬೇಕು. ಆದಷ್ಟು ಮಕ್ಕಳ ಹತ್ರ ನಾವು ಆ ದುಡ್ಡನ್ನು ಇಸ್ಕೊಳ್ಳದೆ ಮುಂದೆ ನಾವು ನಮ್ಮ ರಿಟೈರ್ಡ್ ಲೈ ಲೈಫ್ಗೆ ನಮ್ಮ ಖರ್ಚನ್ನು ನಾವೇ ನೋಡಿಕೊಂಡ್ರೆ ಎಲ್ಲರೂ ಚೆನ್ನಾಗಿರ್ತೀವಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಇದು ಇದೊಂದು ಮನೆ ಇರೋದು ಒಳ್ಳೆಯದೇ ಆಯಿತು ಅಂತ ನನಗೆ ಇವಾಗ ಖುಷಿ ಪಡ್ತೀನಿ. ಅದು ಇಲ್ಲ ಅಂತಂದಿದ್ರೆ ಎಲ್ಲನೂ ನಾವು ಮಕ್ಳ ಮೇಲೆ ಡಿಪೆಂಡ್ ಆಗಬೇಕಾಗಿತ್ತು. ಸಣ್ಣ ಪುಟ್ಟ ಖರ್ಚು, ಒಂದು ಟ್ಯಾಬ್ಲೆಟ್ಗೆ, ಒಂದು ಏನೋ ಒಂದು ಹಾಸ್ಪಿಟ್ಲಿಗೂ ಮಕ್ಳ ಮೇಲೆ ಡಿಪೆಂಡ್ ಆದರೆ ಅದು ಮನೇಲಿ ಕೂಡ ಸರಿ ಇರಲ್ಲ. ಸೊ ಹಾಗಾಗಿ ನಾವು ಕೂಡ ಇದು ಮಾಡ್ಕೊಂಡಿದ್ದೀವಿ, ಮತ್ತು ಎಲ್ ಐ ಸಿನೂ ಮಾಡಿಸ್ಕೊಂಡಿದ್ದೀವಿ. ಅದು ರೀಸೆಂಟಾಗೆ ಮಾಡಿಸಿದ್ದು ಎಲ್ ಐ ಸಿ ಕೂಡ ರಿಟೈರ್ಮೆಂಟ್ ಲೈಫ್ಗೆ ಎಲ್ಪ್ ಆಗುತ್ತೆ ಅಂತ. ಸೊ ಈ ಥರ ಎಷ್ಟೋ ನಾನು ಲೈಫಲ್ಲಿ ಎಲ್ಲನೂ ಒಂದು ನೆಗೆ ಪಾಸಿಟಿವಾಗೆ ಥಿಂಕಿಂಗ್ ಮಾಡ್ಕೊಂಬಂದಿದ್ದೀನಿ ನನ್ನ ಲೈಫ್ ಸ್ಟೈಲ. ಮತ್ತು ಇನ್ನೊಬ್ರು ಯಾರೋ ಮೊನ್ನೆ ಇನ್ನೊಬ್ಬ ಸೆಲೆಬ್ರಿಟಿಗೆ ಕಂಪೇರ್ ಮಾಡ್ತಾಯಿದ್ರು ಒಬ್ಬರು ಜಯಶ್ರೀ ಅಂತ ಅಂದ್ಬಿಟ್ಟು. ಸೊ ಅವ್ರ ವೀಡಿಯೋ ನೋಡಿ, ನಿಮ್ಮ ಲೆ ವೀಡಿಯೋ ಲೆಂತಿ ಇರುತ್ತೆ ಬಟ್ ಏನೂ ಇರಲ್ಲ, ಸೊ ಅವ್ರ ವೀಡಿಯೋ ನೋಡಿ ಎಷ್ಟೊಂದು ವಿಚಾರ ಇರುತ್ತೆ ಅಂತ ಹೇಳ್ಬಿಟ್ಟು ಒಬ್ಬ ಸೆಲೆಬ್ರಿಟಿ ಯೂಟ್ಯೂಬರ್ಗೆ ನನ್ನನ್ನು ಕಂಪೇರ್ ಮಾಡ್ತಿದ್ರು. ಸೊ ನನ್ನ ಲೈಫ್ ಸ್ಟೈಲ್ ನನಗೆ ಗೊತ್ತು ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಯಾರನ್ನ ಕಂಪೇರ್ ಮಾಡೋದಕ್ಕೆ ಬರಬೇಡಿ ಜಯಶ್ರೀ ಅವರೇ. ಸೊ ನೀವು ಬ್ಯಾಡ್ ಕಮೆಂಟ್ ಅಂತ ನಾನು ತಗೊಳ್ಳಲ್ಲ, ಬಟ್ ಸೊ ನೀವು ಹೇಳೋ ವಿಚಾರ ನೋಡಿದ್ರೆ ನನ್ನ ನನ್ನ ಲೈಫ್ ಸ್ಟೈಲು ನಾನೇ ನನ್ನ ನನ್ನ ಲೈಫ್ ಸ್ಟೈಲ್ ನಾನೇ ಇಷ್ಟಪಡ್ತೀನಿ, ಬೇರೆಯವ್ರ ಥರ ನಾನು ಮಾಡೋಕ್ಕೆ ಹೋಗಲ್ಲ. ಸೊ ನನ್ನ ನನಗೇನು ಅನಿಸುತ್ತೋ ಅದನ್ನೇ ನಾನು ಕೆಲಸ ಮಾಡ್ತೀನಿ. ಸೊ ನನಗೇನು ಅನಿಸುತ್ತೋ ನಾನು ಆ ಥರ ಬಟ್ಟೆ ಹಾಕ್ತೀನಿ. ನನ್ನ ನಾನು ಯಾರನ್ನೂ ನೋಡಿ <laughs> ನಾನು ಆ ಥರ ಇರಬೇಕಂತ ನಾನು ಯಾವತ್ತೂ ಅಂದ್ಕೊಳ್ಳೋಳಲ್ಲ. ಸೊ ನನ್ನ ಸ್ಟೈಲು ನನ್ನ ಲೈಫ್ ಸ್ಟೈಲು ಅಷ್ಟೇ. ಯಾರ ವೀಡಿಯೋನೂ ನಾನು ನೋಡೋಕ್ಕೆ ಹೋಗಲ್ಲ. ಮತ್ತು ಇನ್ನು ಅವರು ರೀಸೆಂಟಾಗಿ ಬೇರೆ ಮದುವೆ ಆಗಿರೋರು. ಸೊ ನಾನು almost twenty twenty one years ಆಯಿತು ನಾನು ಮದುವೆ ಆಗಿ. ನಮ್ಮ ಅಜ್ಜಿ ಒಂದು ಆಡು ಭಾಷೆಯಲ್ಲಿ ಒಂದು ಮಾತು ಹೇಳೋರು, ಆರೆತ್ತೋಳಿಗೆ ಮೂರೆತ್ತೋಳು ಬಂದು ಹೇಳ್ ಹೇಳಿದ್ರು ಅನ್ನೋ ರೀತಿ ಹೇಳ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು, ಆ ರೀತಿ ಆಯಿತು ನಿಮ್ಮ ಕತೆ ಅಂತ ನಾನು ಕಮೆಂಟ್ಸಲ್ಲೂ ಕೂಡ ನಿಮಗೆ ಹೇಳಿದ್ದೀನಿ. ಸೊ ಯಾರೂ ಬಂದು ಯಾರಿಗೂ ಕಂಪೇರ್ ಮಾಡಬೇಡಿ, ಅವ್ರವ್ರ ಲೈಫ್ ಸ್ಟೈಲ್ ಅವ ಅವ ನನಗೆ ಏನು ಹೇಳ್ಕೋಬೇಕು ನನ್ನ ಲೈಫ್ ಸ್ಟೈಲು ಅಂತ ಅಂದ್ಬಿಟ್ಟು ನನಗೆ ಗೊತ್ತಿದೆ. ಯಾವುದ್ಯಾವ್ದನ್ನ ಶೇರ್ ಮಾಡ್ಕೋಬೇಕು, ಯಾವ್ದಾವ್ದನ್ನ ಶೇರ್ ಮಾಡಬಾರ್ದಂತ ನಾನು ತಿಳಿಸಿದ್ದೀನಿ. ನೀವೇ ಹೇಳಿ, ನಾನು ಏನು ವೀಡಿಯೋದಲ್ಲಿ ಏನೂ ಹೇಳಲ್ಲ, ಸುಮ್ಮನೆ ಬಂದು ಕ್ಯಾಮ್ರಾ ಮುಂದೆ ನಿಂತು ಮಾತಾಡ್ತೀನಿ. ಅಥವಾ ವೇಸ್ಟ್ ವೀಡಿಯೋ ಅಂತ ಏನಾದರೂ ಇತ್ತು ಅಂದರೆ ನೀವು ನನ್ನ ರೆಗ್ಯುಲರ್ ವ್ಯೂವರ್ಸು ಒನ್ ಇಯರಿಂದ ನನ್ನನ್ನು ನೋಡ್ತಾ ಇದ್ದೀರಾ. ನಾನೇನು ಸುಮಾರು ಆವಾಗೆಲ್ಲ ಸುಮಾರು ಜನ ಎಷ್ಟೊಂದು ಟಿಪ್ಸ್ ಕೊಡ್ತೀರಾ ಅಂತಲೂ ಕಮೆಂಟ್ಸು ಮಾಡಿದ್ದಾರೆ. ಸೊ ಇವ್ರು ಯಾರೋ ಹೊಸ್ದಾಗಿ ಬಂದಿರೋದು ಅಂತ ಅನಿಸುತ್ತೆ. ಸೊ ಅಂದರೆ ಪಾಪ ಅವ್ರಿಗೂ ನಾನು ಈ ನೆಗೆಟಿವಾಗಿ ಹೇಳ್ತಾ ಇಲ್ಲ, ಅಂದರೆ ಅವ್ರ ವೀಡಿಯೋ ನೋಡಿ ಅಂತ ಹೇಳಿದ್ರಲ್ಲ, ಅವ್ರ ವೀಡಿಯೋ ನಾನು ಯಾಕೆ ನೋಡಲಿ, ಅವ್ರಿನ್ನೂ ಇವಾಗ ರೀಸೆಂಟಾಗಿ ಮದುವೆ ಆಗಿರೋರು, ನಮಗಿಂತ ಚಿಕ್ಕವರು. ಸೊ ನಮಗಿಂತ ದೊಡ್ಡವ್ರನ್ನ ನಾವು ನಾವು ನೋಡಿ ಇನ್ಸ್ಪೈರ್ ಆಗಬೇಕು. ಮತ್ತು ನಾನು ಅಂಥವ್ರ ವೀಡಿಯೋನೇ ನೋಡಿ ನೋಡ್ತಾ ಇರ್ತೀನಿ. ಇವಾಗ ನಾನು ಸುಮಾರು ಸಂದರ್ಶನಗಳು ನೋಡ್ತಾ ಇದ್ದೀನಿ. ಕೆಲವ್ರದ್ದು ತುಂಬ ಚೆನ್ನಾಗಿ, ಅಂದರೆ ಅವ್ರು ಬೆಳ್ಕೊಂಬಂದಿದ್ದ ರೀತಿ, ಅಂದರೆ ಅವರು ಮನುಷ್ಯ ಅಂದಮೇಲೆ ಎಲ್ಲರದು ಒಂದು ಒಂದು ತಪ್ಪು ಅನ್ನೋದು ಇರುತ್ತೆ ಮತ್ತು ಒಂದು ಒಳ್ಳೆಯದು ಅನ್ನೋದು ಇರುತ್ತೆ. ಒಳ್ಳೆಯದನ್ನು ನಾನು ತಗೊತೀನಿ, ಕೆಟ್ಟದ್ದನ್ನು ಬಿಡ್ತೀನಿ. ಸೊ ಅಂಥವ್ರ ವೀಡಿಯೋನ ನಾನು ತುಂಬ ವೀಡಿಯೋಗಳಲ್ಲಿ ನೋಡ್ತಾ ಇದ್ದೀನಿ. ಅದು ಅಚೀವ್ ಮಾಡಿರೋಂಥವ್ರು ಸುಮಾರು ಜೀರೋಯಿಂದ ಕೋಟಿಗಳು ಕೋಟಿಗಳು ಏನೋ ದುಡ್ದಿರೋರನ್ನ ಅಂಥವ್ರ ವೀಡಿಯೋಸ್ನ ನೋಡ್ತೀನಿ ಅಂತ. ಅದು ಯಾವ ಯಾರು ಏನು ಅಂತ ನೆಕ್ಸ್ಟು ಯಾವಾಗಾದರೂ ನಾನು ತಿಳಿಸ್ತೀನಿ. ಇನ್ನು ಎಲ್ಲ ನಾನು ನಾಲ್ಕು ಬಾತ್ರೂಮು ಎಲ್ಲ ವಾಶ್ ಮಾಡಿದೆ. ವಾಶ್ ಮಾಡಿದ್ದಾದಮೇಲೆ ಕಾರ್ ಪಾರ್ಕಿಂಗ್ ಕೂಡ ವಾಶ್ ಮಾಡಿದೆ. ಮಧ್ಯಾಹ್ನ ಇನ್ನೇನು ಬೆಳಗ್ಗೆ ಏನೋ ಮಾಡಿದ್ದಿತ್ತು, ಅದನ್ನೇ ತಿಂದ್ಕೊಂಡು ಬಾತ್ರೂಮುಗಳೆಲ್ಲ ನಾಲ್ಕು ವಾಶ್ ಮಾಡಿ ಅದಾದಮೇಲೆ ತಲೆ ಸ್ನಾನ ಮಾಡಿಕೊಂಡು ಈಗ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ ಸೋಮವಾರ. ಇನ್ನೂ ಸ್ವಲ್ಪ ಗ್ರಾಸರಿ ಕೂಡ ತರೋದಿತ್ತು. ನಾನು ಹೇಳಿದ್ದೆ ಬುಲೆಟ್ ರೈಸ್ನ ನಾನು ಇದು ಇದಕ್ಕೆ ತೊಗೊಂಬರ್ತೀನಿ, ಪುಲಾವ್ ಪಲಾವ್ಗೆ ಮಾಡೋದಕ್ಕೆ ತೊಗೊಂಬರ್ತೀನಿ ಅಂತ ಹೇಳಿದ್ದೆ. ಸೊ ಇದೇ ಯಾ ಕೆಲವರು ಕೇಳಿದ್ರಿ ಅದು ಯಾವ ಬ್ಯಾಗು ತೋರಿಸಿ ಅಕ್ಕ ಅಂತ, ಇದೇ bag. So G T S bullet ರೈಸ್ನ ತೊಗೊಂಬರ್ತೀನಿ ನಾನು. ಪಲಾವ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅದು. ಗ್ರಾಸರಿ ಎಲ್ಲ ತೊಗೊಂಬಂದು ಮತ್ತೆ ಇವಾಗ ಅಡುಗೆ ಕೂಡ ಮಾಡ್ತಾಯಿದ್ದೀನಿ ನೈಟು. ಬೆಳಗ್ಗೆಯಿಂದ ಫುಲ್ಲು ಬ್ಯುಸಿ ಅಂತ ಹೇಳ್ಬೋದು ಸೋಮವಾರ. ಅದು ಕೆಳಗಡೆ ಕಾರ್ ಪಾರ್ಕಿಂಗ್ ಎಲ್ಲ ತೊಳ್ಕೊಂಡು, ಅದಾದಮೇಲೆ ಬಾತ್ರೂಮುಗಳೆಲ್ಲ ವಾಶ್ ಮಾಡಿಕೊಂಡು, ಅದಾದಮೇಲೆ ತಲೆ ಸ್ನಾನ ಮಾಡಿಕೊಂಡು, ಅದಾದಮೇಲೆ ಗ್ರಾಸರಿ ಎಲ್ಲ ತೊಗೊಂಬಂದು ಮತ್ತೆ ಈಗ ಅಡುಗೆ ಮಾಡಿ ಫುಲ್ಲು ಸೊಂಟ ನೋವು ಬಂದಿತ್ತು. ಏನೂ ಮಾಡೋಕ್ಕಾಗಲ್ಲ. ನನ್ನ ಇದು ಒಂದು ಮನೆ ಕೆಲಸ ಅನ್ನೋದು ನಮಗೊಂದು ಏನು ಹೊರ್ಗಡೆ ಹೋಗಿ ಜಾಬ್ ಮಾಡ್ತಾರಲ್ಲ ಅದೇ ರೀತಿಯೇ ನಾವು ಮನೆ ಕೆಲಸ ಮಾಡೋದು ಒಂದು ಜಾಬ್ ಥರನೇ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾನು ಸುಮ್ಮನೆ ಕೂತ್ಕೊಂಡು ಕಾಲ ಕಳೀತಾ ಇದ್ದರೆ ಒಂಥರ ಒಂಥರ ಫೀಲ್ ಆಗ್ತಾ ಇರುತ್ತೆ. ಏನು ಮಾಡ್ತಾಯಿದ್ದೀನಿ ನಾನು ಹೊರ್ಗಡೆ ಹೋಗಿ, ಈಗ ಹಸ್ಬೆಂಡ್ ಹೊರ್ಗಡೆ ಹೋಗಿ ದುಡ್ಕೊಂಬರ್ತಾರೆ, ನಾನು ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಿ ಅಲ್ಲ ಅಂತ ಅಂದ್ಬಿಟ್ಟು ನನಗೆ ಒಂಥರ ಫೀಲ್ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಏನೋ ಒಂದು ಕೆಲಸ ಮಾಡ್ಕೊತಾನೆ ಇರ್ತೀನಿ. ಸೊ ಈ ರೀತಿ ಇನ್ನು ಊಟ ಎಲ್ಲ ಮುಗಿಸಿ, ಊಟ ಮುಗಿಸ್ಕೊಂಡಾದಮೇಲೆ ಇನ್ನು ಬಟ್ಟೆ ಕೂಡ ವಾಶ್ಗೆ ಹಾಕಿದ್ದೆ. ಸೊ ಬಟ್ಟೆನೂ ಒಣಗಾಕ್ಬಿಡೋಣ ಅಂತೇಳಿ ಈಗ ನೈಟ್ ಬಟ್ಟೆ <laughs> ಒಣಗಾಕ್ತಾಯಿದ್ದೀನಿ. ಬೆಳಗ್ಗೆ ಅಷ್ಟೊತ್ತಿಗೆ, ಬೆಳಗ್ಗೆ ಸೂರ್ಯ ಹುಟ್ಟಿದ ತಕ್ಷಣ ಸ್ವಲ್ಪ ಬಟ್ಟೆಗಳಿಗೆಲ್ಲ ಬಿಸಿಲು ಬೀಳುತ್ತೆ. ಆದಷ್ಟು ಬೇಗ ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಬಟ್ಟೆ ಕೂಡ ಒಣಗ್ಕೊತಾವಲ್ಲ. ಇನ್ನು ಬೆಳಗ್ಗೆ ಏನಾದರೂ ವಾಶ್ಗೆ ಹಾಕಿದ್ವಿ ಅಂತಂದರೆ ಒಂದೊಂದು ದಿನ ಮೋಡ ಮುಚ್ಕೊಂಡಿರುತ್ತೆ ಬಟ್ಟೆ ಎಲ್ಲ ವಾಶ್ ಆಗೋಷ್ಟೊತ್ತಿಗೆ. ಅಷ್ಟೊತ್ತಿಗೆ ಬಟ್ಟೆನೂ ಒಣಗಲ್ಲ, ಒಂಥರ ಚಳಿ ಚಳಿ ತಣ್ಣಗಿರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ಹುಟ್ತಾರಲ್ವ, ಸೂರ್ಯ ಹುಟ್ಟಿದ ತಕ್ಷಣ ಒಂದು ಹತ್ತು ಗಂಟೆವರೆಗನಾದರೂ ಬಿಸಿಲು ಸಿಗುತ್ತೆ. ನಾನು ಅದೇ ಬೆಳಗ್ಗೆ ಹಾಕಿದರೆ ಬಿಸಿಲು ಸಿಗಲ್ಲ ಅಂತೇಳಿ ನೈಟೇ ಹಾಕಿದ್ದೀನಿ. ಸೊ ನೋಡಿದ್ರಲ್ಲ, manasidharMarga ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮನ್ಸು ಮಾಡಿದ್ರೆ ಎಷ್ಟು ಕೆಲಸ ಬೇಕಾದ್ರೂ ಮಾಡ್ಬೋದು. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.